ನಮಸ್ಕಾರ ರೀ ಉತ್ತರ ಕರ್ನಾಟಕ ಮಂದಿಗೆ. ಇವತ್ತು ಆಯ್ತಾರ ಅಮಾವಾಸ್ಯೆ ರೀ. ಗಾಡಿ ಸ್ವಚ್ಛ ಹಂಗೆ ತೊಳೆದು ನಿಲ್ಸ್ಯಾನ ರೀ. ಪಂಚಬಾಳಿ ತೋರ್ಸ್ಯಾನ್ರಲ್ಲ, ಆ ಪಂಚಬಾಳಿಗೆ ಈಗ ಪೂಜೆ ಮಾಡೋಣ ನೋಡಿ ಗಾಡಿ ರೀ. ಗಾಡಿ ಪೂಜೆ ಮಾಡ್ಕೊಂಡು ಜಳಕ ಮಾಡಿ ಇಲ್ಲಿ ಹಂಚನಾಳಕ್ಕೆ ಮಂದಿ ಹೊಂಟಿದೇವ್ರಿ ದೇವ್ರಿಗೆ. ಹಂಚನಾಳ ದೇವ್ರಿಗೆ ಹೊಂಟಿದೇವ್ರಲ್ಲ, ಹಂಚನಾಳ ಕಿಕ್ಕಿ ಮಂಗಳದೇವಿ ಕೃಪಾ. ಮಂಗಳದೇವಿ ಗುಡಿಗೆ ಬಂದು ರೀ. ಮಂಗಳದೇವಿ ಗುಡಿಗೆ ಬಂದು ರೀ. ಕಪ್ರ ಗಪ್ರ ಎಲ್ಲ ತೊಗೊಂಡು ನಮ್ಮ ಮಳ್ಯಾರಿ ಮುಂದೆ ಹೊಂಟಾರಿ. ಇದ ನೋಡಿ ದೇವಸ್ಥಾನ. ಸ್ವಲ್ಪ ಇವತ್ತು ಅಮಾವಾಸ್ಯೆ ಸ್ವಲ್ಪ ಗಾಯನ ಆಗೈತ್ರಿ. ಈ ದೇವ್ರದೊಂದು ಕತಿ ಐತಿ. ಈ ಕತಿ ಹೇಳ್ಬೇಕಾದ್ರೆ ನೀವು ನಂಗೆ ಸಪೋರ್ಟ್ ಮಾಡಬೇಕು, ನೀವು ನಮ್ಮ ಬೆನ್ನೆಲುಬಾಗಿ ನಿಲ್ಬೇಕು ರೀ. ಅಂದ್ರೆ ನಮಗೂ ಹೊಸ ಹೊಸ ವಿಡಿಯೋ ಮಾಡೋಕೆ ಸ್ವಲ್ಪ ಅನುಕೂಲ ಐತಿ. ಇದು ನೋಡ್ರಿ ನಮ್ಮ ದೇವತೆ, ಅದೃಷ್ಟ ದೇವತೆ. ನನಗಂತೂ ಎಲ್ಲರಿಗೂ ಗೊತ್ತಲ್ಲ, ನನಗಂತೂ ಆ ದೇವ್ರ ಮುಗಿಸ್ಕೊಂಡಿರಿ. ನಮ್ಮ ಸೀಮೆ ಲಗ್ಮವ್ ಅಂತ ಹೇಳ್ರಿ. ಸೀಮೆ ಲಗ್ಮವಾಗಿ ಬಂದಿರಿ, ಲಗ್ಮವಾಗಿ ಹೊಂದಿವ್ರಿ. ಲಗ್ಮವಾಗಿ ಬಂದ್ರಿ. ಗಾಡಿ ಹಂಗೆ ಸ್ವಲ್ಪ ಮುಂದೆ ತೊಗೊಂಡು ಹೋದ್ರಿ. ಈ ಸರ್ತಿ ಸ್ಟಾಪ್ ಮಾಡಿದ್ರಿ. ಸ್ಟಾಪ್ ಮಾಡಿ ಮ್ಯಾಲ್ತ್ರಿ ತಾಯಿ ದೇವಸ್ಥಾನ ನಮ್ಮ ಮಳ್ಯಾಗ ತೆಗ್ಯಾಕ ಹಚ್ಚಿರಿ. ಒಳಗೆ ಹೋಗಿ ನಮ್ಮ ಮನ್ಯಾಗ ಬಾಗ್ಲ ತೆಗೆದ್ರಿ. ಆಯ್ದಿನಿ ರೀ. ದೇವ್ರ ನೈವೇದ್ಯ ಇಟ್ಟು ಹಿಡ್ದು ಮಾಡಿದ್ವಿ ರೀ. ಅದ್ರ ಹೆಚ್ಚಿಗೆ ಹನುಮಪ್ಪ ಬಿದ್ರಿ. ಹನುಮಪ್ಪ ಕಾಲು ಬಿದ್ದು ರೀ. ಕಾಲು ಬಿದ್ದು ರೀ. ಕೆಂಚನಟ್ಟಿ ನೋಡ್ರಿ, ಲಕ್ಷ್ಮೀ ತಾಯಿ ಅಂತಾರೆ. ಭಾರಿ ಪವರ್ಫುಲ್, ವೆರಿ ಪವರ್ಫುಲ್ ದೇವತೆ ರೀ. ಈ ದೇವತೆದೊಂದು ಗುಡಿ ಕಟ್ಟಾದಾರ್ರಿ ಈಗ. ಮೊದಲು ಅಲ್ಲಿ ರೀ. ಇದು ನೋಡ್ರಿ ದೇವತೆ ಗುಡಿ ರೀ. ಇದ್ರದ್ದು ಒಂದು ಕತೆ ಐತ್ರಿ. ಈಗ ರೀ ಇದೊಂದು ಕತೆ ರೀ. ಹಂಚಿನಾಳ ಕೇಕೆದೊಂದು ದೇವತೆ, ಇವ್ರಿಬ್ರದ್ದು ಸೇರಿಸಿ ಒಂದು ಕತೆ ಐತ್ರಿ. ಈ ಕತೆ ನಿಮಗೆ ಮುಂದೆ ನೆಕ್ಸ್ಟ್ ವೀಡಿಯೋದಾಗ ಹೇಳ್ಬೇಕಾದ್ರೆ ನಂಗೆ ನೀವು ಸಪೋರ್ಟಾಗಿ ನಿಲ್ಬೇಕು ಅಂದ್ರೆ ನಕ್ಕಿ ಹೇಳ್ತಾನೆ. ಶ್ರಾವಣ ಇವತ್ತು ಆಯ್ತಾರ ಅಮಾವಾಸ್ಯೆ, ಶ್ರಾವಣ ಸ್ಟಾರ್ಟ್ ಆತ್ರಲ್ಲ. ಇದು ಆಕ ಗಬ್ಬ ಬಿದಿ ಗಬ್ಬ ಐತ್ರಿ. ನಾನು ಶ್ರಾವಣದಾಗ ನಮ್ಮ ಮನ್ಯಾಗ ಬರತ್ತೇಳಿ ಪಾವನಿಯವ್ರ ಮನೆಗೆ ಹೊಡೆದ ಬಿಡಾದಕ್ಕೆ ಹೊಂಟಿದೇವ್ರಿ. ನಾನು ನಮ್ಮ ಬ್ರದರ ಹೋಗಿದ್ದೀವಿ ರೀ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.